ಯುವಜನ ಮಹಾಸಭಾ ಸಂಘಟನೆ ಬಲವರ್ಧನೆಗೆ ನವೆಂಬರ್ 1ರಿಂದ ಕಾವೇರಿ ವಿಭಾಗೀಯ ಪ್ರವಾಸ. ಆರ್ಯವೈಶ್ಯ ಸಮಾಜದಲ್ಲಿ ಸಮಾಜದಿಂದ ವಿಮುಖರಾದ ಯುವಕರನ್ನ ಮುಖ್ಯ ವಾಹಿನಿಗೆ ತರುವ ಉದ್ದೇಶ ಮತ್ತು ಸಂಘಟನೆ ಬಲವರ್ಧನೆಗಾಗಿ ಬರುವ ನವೆಂಬರ್ 1ರಿಂದ ಕಾವೇರಿ ವಿಭಾಗೀಯ ಪ್ರವಾಸ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭಾ ರಾಜ್ಯಾಧ್ಯಕ್ಷ ಸುನಿಲ್ ಎಸ್ ದಾವಣಗೆರೆ ತಿಳಿಸಿದ್ದಾರೆ. ಅವರು ಬೆಂಗಳೂರಿನಲ್ಲಿ ಪ್ರಜಾಪವರ್ ಟಿವಿಯೊಂದಿಗೆ ಮಾತನಾಡಿ ಈ ವಿಷಯ ತಿಳಿಸಿದರು. ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು 5 ಜಿಲ್ಲೆಗಳನ್ನೊಳಗೊಂಡ ಈ ಕಾವೇರಿ ವಿಭಾಗದಲ್ಲಿ ಒಟ್ಟು 22 ವಾಸವಿ ಯುವಜನ ಸಂಘಗಳಿವೆ. 31 ಜಿಲ್ಲೆಗಳನ್ನೊಳಗೊಂಡ ರಾಜ್ಯದಲ್ಲಿ ಒಟ್ಟು 330ಕ್ಕೂ ಮಿಕ್ಕ ವಾಸವಿ ಯುವಜನ ಸಂಘಗಳು ಯುವಜನ ಮಹಾಸಭಾದಿಂದ ಅಧಿಕೃತ ನೋಂದಣಿಗೊಂಡು ಅದರಡಿಯಲ್ಲಿ ಕಾರ್ಯನಿರ್ವಹಿಸುತ್ತವೆ. ಹನುಮನಾಡು, ವಿಜಯನಗರ, ವೀರಸಿರಿನಾಡು, ಕಲ್ಪತರು, ಗಿರಿನಾಡು, ಕಾವೇರಿ ಹೀಗೆ 6 ವಿಭಾಗಗಳಿದ್ದು ನಾಮನಿರ್ದೇಶನ ಸೇರಿ ಒಟ್ಟು 56 ಜನ ನಿರ್ದೇಶಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರತಿ 2 ವರ್ಷಗಳಿಗೊಮ್ಮೆ ಯುವಜನ ಮಹಾಸಭೆಗೆ ಚುನಾವಣೆ ನಡೆಯುತ್ತದೆ. ಹೀಗೆ ಆಯ್ಕೆಯಾದ ಅಧ್ಯಕ್ಷರು ಕಾರ್ಯಕಾರಿ ಸಮಿತಿಯನ್ನ ರಚಿಸಿಕೊಂಡು 2 ವರ್ಷ ಅವಧಿಯೊಳಗೆ ರಾಜ್ಯದುದ್ದಕ್ಕೂ ಪ್ರವಾಸ ಮಾಡುತ್ತಾ ಸಮಾಜದ ಸಂಘಟನೆಗೆ ರಾಜ್ಯ ಮತ್ತು ಹೊರ ರಾಜ್ಯಗಳಲ್ಲಿ ಮಹಾ ಸಮಾವೇಶ, ಪ್ರತಿಭೆ ಗುರುತಿಸಲು ಕ್ರೀಡಾಕೂಟ, ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಪರ್ಕ ಸಾಧನೆಗೆ ಶ್ರೀ ವಾಸವಿ ಯುವ ಪ್ರಪಂಚ ನಾಯಕತ್ವ ಬೆಳವಣಿಗೆಗೆ ಶಿಬಿರಗಳು ಸೇರಿದಂತೆ ಹತ್ತನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜವನ್ನ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಯುವಜನ ಮಹಾಸಭಾ ಶಕ್ತಿ ಮೀರಿ ಶ್ರಮಿಸುತ್ತದೆ ಎಂದರು. ಈಗಾಗಲೇ ಆಡಳಿತದ ಅವಧಿ ಮುಕ್ತಾಯದ ಹೊಸ್ತಲಿದ್ದು ಆಯ್ಕೆಯಾದ ನಂತರ ನಾವು ಹಾಕಿಕೊಂಡ ಎಲ್ಲಾ ಯೋಜನೆಗಳನ್ನು ಪೂರ್ಣಗೊಳಿಸಿದ್ದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭಾ ರಾಜ್ಯ ಹಿರಿಯ ಉಪಾಧ್ಯಕ್ಷ ಆನಂದ್ ತುರ್ವಿಹಾಳ್ ಗುರುಗುಂಟ, ಪ್ರಧಾನ ಕಾರ್ಯದರ್ಶಿ ಜೆವಿ ಭರತ್ ಹಗರಿಬೊಮ್ಮನಹಳ್ಳಿ, ರಾಕೇಶ್ ಎಚ್ಎನ್ ಹುಣಸೂರು, ಶ್ರೀನಿವಾಸ ಗುಜಮಾಗಡಿ ನರಗುಂದ, ವಿವೇಕ ಮುಳಬಾಗಿಲು, ದರ್ಶನ್ ಕಾಸಲ್ ದಾವಣಗೆರೆ, ಎಚ್ ಗೋವಿಲ್ ಹನೂರು, ಎವೈ ಮಧುಸೂದನ, ರಮೇಶ್ ಚಿತ್ರಾಲಿ ಇದ್ದರು. Bureau report, Bengaluru.